ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಸುಮಾರು 12 ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಸಾಕಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಸುದ್ದಿಗಳು ಇದ್ದಾವೆ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ನ್ಯೂಸ್ ಅನ್ನು ನಾವು ನೋಡಿದರೆ US China trade ವಾರ್ಗೆ ಸಂಬಂಧಪಟ್ಟಂತಹ ಸುದ್ದಿ ನೋಡಬಹುದು. In the US China trade battle, the biggest tariff abuser may come out on top. So actually ಇದು ಇಂಡಿಯಾಗೆ ಸಂಬಂಧಪಟ್ಟಂತೆ. ಏನು ಇತ್ತೀಚೆಗೆ US ಹಾಗೂ ಚೀನಾ ಟೆನ್ಷನ್ಸ್ ಜಾಸ್ತಿ ಆಗ್ತಾ ಇದೆ, ಎಸ್ಪೆಷಲಿ ಟ್ರೇಡ್ ವಿಚಾರದಲ್ಲಿ. ಇಂತಹ ಸಂದರ್ಭದಲ್ಲಿ ನಮ್ಮ ಇಂಡಿಯಾಗೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದು ರಿಪೋರ್ಟ್ ಇದು. Between the world's two largest economies escalate, a third player India finds itself a unique position. The latest trade war between United States and China, reignited by US President Donald Trump return to office, has opened up fresh economic opportunities for India. So ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಸ್ಟೇಟ್ಮೆಂಟ್ ನೀವು ಇಲ್ಲಿ ನೋಡಬಹುದು. Opened up fresh economic opportunities for India. ಖಂಡಿತ ಚೀನಾದ ಮೇಲೆ ರಿಸ್ಟ್ರಿಕ್ಷನ್ಸ್ ಜಾಸ್ತಿ ಆದಷ್ಟು ಅದು ಬಿಗ್ ಅಪಾರ್ಚುನಿಟಿಯನ್ನ ತರುತ್ತೆ ನಮ್ಮ ಮಾರ್ಕೆಟ್ಗೆ, ಎಸ್ಪೆಷಲಿ ನಮ್ಮ ಇಂಡಿಯಾಗೆ. ಆದ್ರೆ ಅದನ್ನ ಸಕ್ಸಸ್ಫುಲ್ ಆಗಿ ಬಳಸ್ಕೊಳ್ಳುವಂತ ಕೆಲಸವನ್ನ ನಮ್ಮ ಸರ್ಕಾರ ಹಾಗೂ ನಮ್ಮ ದೇಶದ ಕಂಪನಿಗಳು ಮಾಡ್ಕೋಬೇಕು. ಯಾಕೆಂತಂದ್ರೆ ಅಪಾರ್ಚುನಿಟಿ ಬಂದಂತ ಸಂದರ್ಭದಲ್ಲಿ ಅದನ್ನ ಗ್ರಾಬ್ ಮಾಡ್ಕೋಬೇಕು. ಗ್ರಾಬ್ ಮಾಡಿದ್ರೆ ಮಾತ್ರ ಅದರ ಲಾಭವನ್ನ ಪಡ್ಕೊಳ್ಳೋದಿಕ್ಕೆ ಸಾಧ್ಯ. ಅದನ್ನ ಬೇರೆ ಕಡೆ ಹೋಗೋದಕ್ಕೆ ಬಿಡಬಾರ್ದು ಅಂತಾನೆ ಹೇಳ್ಬೋದು ಈ ವಿಚಾರದಲ್ಲಿ. ಖಂಡಿತ ನಾವು ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗ್ಬೋದು, ಅಂದ್ರೆ ಟ್ಯಾರಿಫ್ ವಿಚಾರದಲ್ಲಿ. ಬಟ್ ನಮ್ಮ ಪಕ್ಕದ ದೇಶಕ್ಕೂ ಕೂಡ ಟ್ಯಾರಿಫ್ ವಿಚಾರದಲ್ಲಿ ದೊಡ್ಡ ಹೊಡೆತ ಬೀಳೋದ್ರಿಂದ ಅದನ್ನ ಬಳಸ್ಕೊಂಡ್ರೆ ಖಂಡಿತ ನಮ್ಗೆ ಬೀಳುವಂತ ಹೊಡೆತವನ್ನ ಮ್ಯಾನೇಜ್ ಮಾಡಬಹುದಾಗಿರುತ್ತೆ. ಪ್ಯಾಚ್ ಅಪ್ ಮಾಡುವಂತ ಕೆಲಸವನ್ನ ಖಂಡಿತ ಮಾಡಬಹುದಾಗಿರುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ ನಮ್ಮ ಇಂಡಿಯಾದ ಪೊಸಿಷನ್. ಟ್ಯಾರಿಫ್ ವಾರ್ ಜಾಸ್ತಿ ಆದಷ್ಟು ಚೀನಾದಿಂದ ಕಂಪನೀಸ್ ತಮ್ಮ ಮ್ಯಾನುಫ್ಯಾಕ್ಚರಿಂಗ್ ಹಬ್ಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡ್ಲಿಕ್ಕೆ ನೋಡ್ತಾರೆ. ಈಗಾಗಲೇ ಹಲವು ಕಂಪನಿಗಳು ಕೋವಿಡ್ ವಿಚಾರದಲ್ಲಿ ಇಂಡಿಯಾಗೆ ಶಿಫ್ಟ್ ಮಾಡಿದೆ. ಫಾರ್ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಆಪಲ್ ಪೂರ್ತಿ ಚೈನಾದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಮಾಡ್ತಾ ಇತ್ತು, ಬಟ್ ಈಗ ಇಂಡಿಯಾಗೆ ಶಿಫ್ಟ್ ಮಾಡಿದೆ. ಅದೇ ರೀತಿ ಈಗ ಏನಾದ್ರೂ ಟ್ಯಾರಿಫ್ ವಾರ್ ಇನ್ನು ಜಾಸ್ತಿ ಆಯ್ತು ಅಂದ್ರೆ ದಿನದಿಂದ ದಿನಕ್ಕೆ, ಆಗ ಇಮಿಡಿಯೇಟ್ಲಿ ಬೇರೆ ಕಂಪನೀಸ್ ಕೂಡ ಶಿಫ್ಟ್ ಮಾಡುವಂತ ನಿರ್ಧಾರವನ್ನು ಮಾಡ್ತವೆ. ಅವುಗಳಿಗೆ ಬೆಸ್ಟ್ ಅಪರ್ಚುನಿಟಿಯಾಗಿ ಕಾಣೋದು ಭಾರತ ಅಂತ ಹೇಳ್ಬೋದು. ಬಟ್ ಅಗೇನ್ ಭಾರತ ತುಂಬಾನೇ ಆಕ್ಟಿವ್ ಆಗಿ ಕೆಲಸ ಮಾಡ್ಬೇಕಾಗತ್ತೆ. ಯಾಕೆಂತಂದ್ರೆ ಬೇರೆ ದೇಶಗಳು ಕೂಡ ಈ ಅಪರ್ಚುನಿಟಿಯನ್ನ ಕಾಯ್ತಾ ಇರ್ತವೆ. ಅವರುಗಳು ಕಂಪನಿಗಳಿಗೆ ಬೇಕಾದಂತ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಟ್ರೆ ಇಮಿಡಿಯೇಟ್ಲಿ ಅಲ್ಲಿಗೂ ಕೂಡ ಹೋಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮ್ಮ ದೇಶ ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಅದ್ರ ಮೇಲೆ ನಮ್ಮ ಅಪರ್ಚುನಿಟೀಸ್ ಡಿಪೆಂಡ್ ಆಗುತ್ತೆ. ಸೊ ಒಟ್ಟಿನಲ್ಲಿ ಟ್ರಂಪ್ ಇಂದ ಖಂಡಿತ ಕೆಲವೊಂದು ಹಿನ್ನಡೆಗಳಾದ್ರೂ ಕೂಡ, ಆದ್ರೆ ನಮಗೆ ಮುನ್ನಡೆಗಳಾಗುವಂತ ಹಲವು ಅಪಾರ್ಚುನಿಟೀಸ್ ಖಂಡಿತ ಸಿಗ್ತವೆ ಈ ವಿಚಾರದಲ್ಲಿ ನಾವು ನೋಡೋದಾದ್ರೆ. ನೋಡೋಣ ಎಷ್ಟು ಮಟ್ಟಿಗೆ ಅದನ್ನ ಮುಂದಿನ ದಿನಗಳಲ್ಲಿ ಬಳಸ್ಕೊಳ್ಳಕ್ಕೆ ಸಾಧ್ಯ ಆಗುತ್ತೆ ಅಂತ.
ಇನ್ನು ಎರಡನೇ ನ್ಯೂಸ್ ಅನ್ನು ನೋಡಿದರೆ ಡೀಪ್ ಸೀಕ್ ಗೆ ಸಂಬಂಧಪಟ್ಟಂತೆ. ನಿನ್ನೆ ಒಂದು ನ್ಯೂಸ್ ಅನ್ನ ನೋಡಿದ್ವಿ, ಆಸ್ಟ್ರೇಲಿಯಾ ಡೀಪ್ ಸೀಕ್ ಅನ್ನ ಬ್ಯಾನ್ ಮಾಡಿತ್ತು ಕೆಲವು ಡಿಪಾರ್ಟ್ಮೆಂಟ್ ಗಳಲ್ಲಿ ಬಳಸುವಂತದ್ದನ್ನ. ಈಗ US ನ ಒಂದು ರಾಜ್ಯ ಟೆಕ್ಸಾಸ್ ಬ್ಯಾನ್ ಮಾಡಿದೆ ಡೀಪ್ ಸೀಕ್ ಅನ್ನ ಅಮೆರಿಕದಲ್ಲಿ, ಅಂದ್ರೆ ಟೆಕ್ಸಾಸ್ ರಾಜ್ಯದಲ್ಲಿ ಬಳಸಬಾರದು ಅಂತ, because of security reasons. Again ನೋಡಬಹುದು, Texas Governor Greg Abbott imposed a ban on several Chinese owned apps, including AI platform DeepSeek and the popular social media app Red Note, specifically on government issued devices. Government issued devices ಏನಿರುತ್ತೆ, ಅವುಗಳಲ್ಲಿ ಬಳಸುವಂತದ್ದನ್ನ ಬ್ಯಾನ್ ಮಾಡಿದ್ದಾರೆ ಇವರು ಸೆಕ್ಯೂರಿಟಿ ಕನ್ಸರ್ನ್ಸ್ ನ ಕಾರಣಕ್ಕಾಗಿ. ಇನ್ನೊಂದು ನ್ಯೂಸ್ ಕಡೆ ನಾವು ಬಂದ್ರೆ, India's crude oil imports from Russia surged 13% in Jan despite latest US sanctions. US ಹಲವು ಸ್ಯಾಂಕ್ಷನ್ಸ್ ಅನ್ನ ರಷ್ಯಾದ ಮೇಲೆ ಹಾಕಿದೆ. ಇತ್ತೀಚೆಗೆ ಕೂಡ ಕೆಲವೊಂದು ಸ್ಯಾಂಕ್ಷನ್ಸ್ ಬಂದಿದಾವೆ. ಡೆಸ್ಪೈಟ್ ಆ ಎಲ್ಲ ಸ್ಯಾಂಕ್ಷನ್ಸ್ ನ ನಡುವೆ ಕೂಡ ಜನವರಿಯಲ್ಲಿ 13% ರೈಸ್ ಆಗಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ನಮ್ಮ ಸರ್ಕಾರ ಅಂತೂ ಅಪಾರ್ಚುನಿಟಿಯಾಗಿ ನೋಡ್ತಾ ಇದೆ, ಸಾಧ್ಯವಾದಷ್ಟು ಕಡಿಮೆಲಿ ನಾವು ಕ್ರೂಡ್ ಅನ್ನ ತರಿಸ್ಕೊಳ್ಬೇಕು ಅಂತ. ಹಾಗಾಗಿ ಏನೇ ಸ್ಯಾಂಕ್ಷನ್ಸ್ ಇದ್ರೂ ಕೂಡ ವ್ಯಾಪಾರ ನಡೀತಾನೆ ಇದೆ. ಎಸ್ಪೆಷಲಿ ಇದು ರುಪೀಸ್ ನಡುವೆ ನಡೆಯುತ್ತೆ. ಅದು ನಮಗೆ ತುಂಬಾನೇ US sanctions. Next ನ್ಯೂಸ್ಗೆ ಬರೋದಾದ್ರೆ, Elon Musk likely to meet PM Modi during US visit, may discuss Tesla, Starlink and ISRO ties, report. Report ಮೂಲಕ ಬಂದಿರುವಂತಹ ಸುದ್ದಿ ಇದು. ಏನು 12ನೇ ತಾರೀಕು ನರೇಂದ್ರ ಮೋದಿ ಅವರು US ಗೆ ಹೋಗ್ತಾ ಇದ್ದಾರೆ ಅನ್ನುವಂತ ಸುದ್ದಿ ಬಂದಿದೆ. ಬಹುಶಃ ಅಲ್ಲಿ ಎಲೋನ್ ಮಸ್ಕ್ ಅವರು ಕೂಡ ಮೀಟ್ ಮಾಡಬಹುದು. ಮೀಟ್ ಮಾಡಿ ಅದರಲ್ಲಿ ಟೆಸ್ಲಾ ಬಗ್ಗೆ, ಎಸ್ಪೆಷಲಿ ಟೆಸ್ಲಾ ಇಂಡಿಯಾ ಎಂಟ್ರಿ ಬಗ್ಗೆ ಹಾಗೂ ಸ್ಟಾರ್ಲಿಂಕ್ ಬಗ್ಗೆ ಹಾಗೂ ಇಸ್ರೋ ಜೊತೆಗಿನ ಒಪ್ಪಂದಗಳ ಬಗ್ಗೆ ಮಾತುಕತೆಗಳನ್ನ ಆಡ್ಬೋದು ಅನ್ನುವಂತ ನ್ಯೂಸ್ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಇದು ಸಾಧ್ಯ ಆಗುತ್ತೆ ಅಂತ. ಟೆಸ್ಲಾ ಬಂದ್ರೆ ಖಂಡಿತ ನಮ್ಮ ಇಂಡಿಯನ್ ಇವಿ ಮೇಕರ್ಸ್ಗೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ಕಾರ್ ಸೆಗ್ಮೆಂಟ್ ಅಲ್ಲಿ ಟಾಟಾ ಮೋಟಾರ್ಸ್ ಆಗ್ಬೋದು, ಮಹೀಂದ್ರಾ ಅಂಡ್ ಮಹೀಂದ್ರಾ ಆಗ್ಬೋದು, ಮಾರುತಿ ಸುಜುಕಿ ಆಗ್ಬೋದು, ಇವುಗಳಿಗೆ ಟಕ್ಕರ್ ಕೊಡುವಂತದ್ದಾಗಿರುತ್ತೆ. ಇನ್ನು ಸ್ಟಾರ್ ಲಿಂಕ್ ಬಂದ್ರೆ ಖಂಡಿತ ನಮ್ಮ ಇಂಡಿಯನ್ ಟೆಲಿಕಾಂ ಕಂಪನೀಸ್ ಏನಿದಾವೆ, ಅವುಗಳಿಗೆ ತುಂಬಾ ದೊಡ್ಡ ಹೊಡೆತ ಬೀಳುವಂತ ಚಾನ್ಸಸ್ ಇರುತ್ತೆ. ಭಾರತಿ ಏರ್ಟೆಲ್ ಆಗ್ಬೋದು, ರಿಲಯನ್ಸ್ ಜಿಯೋ ಆಗ್ಬೋದು, ವೋಡಾಫೋನ್ ಐಡಿಯಾ ಆಗ್ಬೋದು. ಯಾಕೆಂದ್ರೆ ಸ್ಟಾರ್ಲಿಂಕ್ ಇಂಟರ್ನೆಟ್ ಪ್ರೊವೈಡರ್ ಕೆಲಸ ಮಾಡುತ್ತೆ, ಅದರಲ್ಲೂ ಥ್ರೂ ಸ್ಯಾಟಲೈಟ್ಸ್ ನ ಮೂಲಕ. ಇಲ್ಲಿ ಹಲವು ಕಂಪನಿಗಳೀಗ ಟವರ್ಸ್ ನ ಮೂಲಕ ಇಂಟರ್ನೆಟ್ ಪ್ರೊವೈಡ್ ಮಾಡ್ತಾ ಇದ್ರೆ, ಇವರು ಸ್ಯಾಟಲೈಟ್ ಮೂಲಕ ಪ್ರೊವೈಡ್ ಮಾಡ್ತಾರೆ. ಟವರ್ ಎಲ್ಲೂ ಹಾಕುವಂತ ಅವಶ್ಯಕತೆ ಇರೋದಿಲ್ಲ. ನೀವು ಎಂತಹ ದೊಡ್ಡ ಕಾಡಲ್ಲಿ ಹೋದ್ರು ನೆಟ್ವರ್ಕ್ ಸಿಗುತ್ತೆ. ಎಲ್ಲಿ ಬೇಕಾದ್ರೂ ನೀವು ಇಂಟರ್ನೆಟ್ ಅನ್ನ ಬಳಸಬಹುದಾಗಿರುತ್ತೆ. ಇನ್ ಕೇಸ್ ಸ್ಟಾರ್ ಲಿಂಕ್ ಬಂದ್ರೆ. ರಿಲಯನ್ಸ್ ಆ ನಿಟ್ಟಿನಲ್ಲೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದೆ. ಬಟ್ ಸ್ಟಾರ್ ಲಿಂಕ್ ಹೋಲ್ಸಿದ್ರೆ ತುಂಬಾನೇ ಹಿಂದೆ ಬಿದ್ದಿದೆ ಅಂತ ಹೇಳ್ಬೋದು ರಿಲಯನ್ಸ್ ಇಂಡಸ್ಟ್ರೀಸ್ ಇಂಟರ್ನೆಟ್ ವಿಚಾರದಲ್ಲಿ. ಹಾಗಾಗಿ ನೋಡೋಣ ಏನೆಲ್ಲ ಮಾತುಕತೆಗಳು ಆಗತ್ತೆ ಅಂತ. ಜೊತೆಗೆ ಟೆಸ್ಲಾ ಇಂಡಿಯಾಗೆ ಬರೋದು ಹಲವು ಆಟೋ ಎನ್ಸಿಲರೀಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗೆ ಬಿಗ್ ಪಾಸಿಟಿವ್ ಆಗುತ್ತೆ. ಹಲವಾರು ಸ್ಟಾಕ್ಗಳು ಟೆಸ್ಲಾಗೆ ಎನ್ಸಿಲರೀಸ್ ಸಪ್ಲೈ ಮಾಡ್ತವೆ. ಆ ಕಂಪನಿಗಳಿಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಇನ್ ಕೇಸ್ ಟೆಸ್ಲಾ ಭಾರತಕ್ಕೆ ಎಂಟ್ರಿ ಕೊಟ್ರೆ. ನೋಡೋಣ, ನಮ್ಮ ಸರ್ಕಾರ ಕೂಡ ಕೆಲವೊಂದು ಡಿಮಾಂಡ್ಸ್ ಅನ್ನ ಇಡ್ತಾ ಇದೆ, ನೀವು ಇಂಡಿಯಾಗೆ ಬರಬೇಕು ಅಂದ್ರೆ ಇದೆಲ್ಲ ಫುಲ್ಫಿಲ್ ಮಾಡಬೇಕು ಅಂತ.
ನೋಡೋಣ ಎಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೆ ಅಂತ. ಇನ್ನು ಓಪನ್ ಎಐ ನ ಸಿಇಒ ಸ್ಯಾಮ್ ಆಲ್ಟ್ಮನ್ ಅವರು ಇಂಡಿಯಾಗೆ ವಿಸಿಟ್ ಮಾಡಿದ್ದಾರೆ. ಇಂಡಿಯಾದಲ್ಲಿ ಮಾತಾಡ್ತಾ ನೋಡಬಹುದು, "India should be one of the leaders of the AI revolution." AI revolution ಅಲ್ಲಿ ಭಾರತ ಒನ್ ಆಫ್ the leader ದೇಶ ಆಗ್ಬಹುದು, ಆಗ್ಬೇಕು ಅನ್ನೋಂತ ಮಾತನ್ನ ಅವರು ಹೇಳಿದ್ದಾರೆ. ಇನ್ನು ಜೊತೆಗೆ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ IT minister Ashwini Vaishnav ಜೊತೆ ಮಾತಾಡ್ತಾ. ಇಂಟ್ರೆಸ್ಟ್ ಇರೋರು ಇದ್ರ ಬಗ್ಗೆ ಕೂಡ ನೋಡಿ ತಿಳ್ಕೊಳ್ಬಹುದು. ನಂತರ ಇನ್ನೊಂದು ನ್ಯೂಸ್ ಕಡೆ ಬಂದ್ರೆ, ನಮ್ಮ ಮಿನಿಸ್ಟ್ರಿ ಆಫ್ ಫೈನಾನ್ಸ್ ತಗೊಂಡಿರುವಂತಹ ಒಂದು ನಿರ್ಧಾರ, ಚಾಟ್ ಜಿಪಿಟಿ ಹಾಗೂ ಡೀಪ್ ಸೀಕ್ ಅನ್ನ ಬ್ಯಾನ್ ಮಾಡಿದ್ದಾರೆ ಫೈನಾನ್ಸ್ ಸೆಕ್ರೆಟರಿ. ಇದಕ್ಕೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದ್ದಾರೆ. ನೋಡಬಹುದು, "Ministry of Finance has banned the use of AI tools such as ChatGPT and DeepSeek due to concerns over potential leakage of confidential documents and data." ಅಂದ್ರೆ ಸರ್ಕಾರಿ ಸಿಸ್ಟಮ್ಸ್ ಏನಿರುತ್ತೆ, ಮಿನಿಸ್ಟ್ರಿ ಆಫ್ ಫೈನಾನ್ಸ್ ನ ಸಿಸ್ಟಮ್ಸ್, ಅಲ್ಲಿ ಚಾಟ್ ಜಿಪಿಟಿ ಹಾಗೂ ಎಐ ಟೂಲ್ಸ್ ಅದೇ ಅಥವಾ ಡೀಪ್ ಸೀಕ್ ನ ಬಳಸುವಂತದನ್ನ ಬ್ಯಾನ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಆರ್ಡರ್ ಕೂಡ ಇಶ್ಯೂ ಮಾಡಿದ್ದಾರೆ ಫೈನಾನ್ಸ್ ಸೆಕ್ರೆಟರಿ ಅವರು. So, ನಮ್ಮ ದೇಶದಲ್ಲೂ ಕೂಡ ಇವುಗಳನ್ನ ಎಸ್ಪೆಷಲಿ ಗವರ್ನಮೆಂಟ್ ಮಿನಿಸ್ಟರ್ಸ್ ಅಲ್ಲಿ ಬ್ಯಾನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬಂದ್ರೆ, ಎಸ್ಪೆಷಲಿ ರುಪಿಗೆ ಸಂಬಂಧಪಟ್ಟಂತ ಸುದ್ದಿ. RBL bank ನ ಅನ್ಶುಲ್ ಚಾಂದಕ್ ಅವರು ಹೇಳಿರುವಂತ ಮಾತು, "2025 will not be a good year for rupee, should brace for under performance." ಈಗಾಗಲೇ ನಾವು ರುಪಿ ಯಾವ ರೀತಿ ವೀಕ್ ಆಗ್ತಾ ಇದೆ ಅಂತ ನೋಡಿದ್ವಿ. ಇವರು ಕೂಡ ಅದೇ ಮಾತನ್ನ ಹೇಳ್ತಾರೆ, ಬಹುಶಃ 2025 ಪೂರ್ತಿ ಇಯರ್ ಅಷ್ಟೇನು ಪಾಸಿಟಿವ್ ಆಗಿ ಇರೋದಿಲ್ಲ ರುಪಿಗೆ ಅಂತ. ಸೊ ರುಪಿ ತುಂಬಾನೇ ವೀಕ್ ಆಗೋದು ಖಂಡಿತ ಅಂತ ಒಳ್ಳೆ ಸುದ್ದಿ ಆಗೋದಿಲ್ಲ. ಸೊ ನೋಡೋಣ, ಸರ್ಕಾರ ಏನಾದರೂ ಈ ನಿಟ್ಟಿನಲ್ಲಿ ಕ್ರಮಗಳನ್ನ ತಗೊಳುತ್ತಾ ಅಂತ. ನಂತರ ಟಾಟಾ ಪವರ್ಗೆ ಸಂಬಂಧಪಟ್ಟಂತ ಒಂದು ಸುದ್ದಿ ನೋಡಬಹುದು. "Tata Power seeks hydro projects to ramp up clean energy bets." So clean ಎನರ್ಜಿಗೆ ಸಂಬಂಧಪಟ್ಟಂತೆ ಎಸ್ಪೆಷಲಿ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡ್ಕೊಳ್ಳುವಂತ ಉದ್ದೇಶವನ್ನ ಇಟ್ಕೊಂಡು ಟಾಟಾ ಪವರ್ ಹೈಡ್ರೋ ಪ್ರಾಜೆಕ್ಟ್ಸ್ ಕಡೆ ಜಾಸ್ತಿ ಗಮನವನ್ನ ಈಗ ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಈಗಾಗಲೇ ನಿನ್ನೆ ಒಂದು ನ್ಯೂಸ್ ಅನ್ನ ನೋಡಿದ್ವಿ ನ್ಯೂಕ್ಲಿಯರ್ ಪವರ್ಗೆ ಸಂಬಂಧಪಟ್ಟಂತೆ. ಅದ್ರ ಜೊತೆ ಹೈಡ್ರೋ ಪವರ್ಗೂ ಕೂಡ ಕಾಂಟ್ರಿಬ್ಯೂಷನ್ ಮಾಡುವಂತ ಪ್ರಯತ್ನದಲ್ಲಿದೆ. ಅದರಲ್ಲೂ ನೋಡಬಹುದು, ಇಂಡಿಯಾ ಅಂಡ್ ಓವರ್ಸೀಸ್, ಇಂಡಿಯಾ ಜೊತೆಗೆ ಬೇರೆ ದೇಶಗಳಲ್ಲೂ ಕೂಡ ಅಂತಹ ಅಪಾರ್ಚುನಿಟಿಗಳನ್ನ ನೋಡ್ತಾ ಇದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ನೋಡಬಹುದು, "Looks to ramp up the share of renewable energy in its overall portfolio to more than half in the next 14 months." ಮುಂದಿನ 14 ತಿಂಗಳಲ್ಲಿ ರಿನ್ಯೂವಬಲ್ ಎನರ್ಜಿ ಕೆಪಾಸಿಟಿಯನ್ನ, ಓವರ್ ಆಲ್ ರಿನ್ಯೂವಬಲ್ ಎನರ್ಜಿ ಕೆಪಾಸಿಟಿಯನ್ನ ಅದರ ಪೋರ್ಟ್ಫೋಲಿಯೋದ 50% ಗಿಂತ ಜಾಸ್ತಿ ಮಾಡ್ಕೊಳ್ಬೇಕು ಅನ್ನುವಂತ ಟಾರ್ಗೆಟ್ ಅನ್ನ ಕಂಪನಿ ಹಾಕೊಂಡು ಮುಂದುವರಿತಾ ಇದೆ. ಆ ನಿಟ್ಟಿನಲ್ಲಿ ಹೈಡ್ರೋ ಪವರ್ ಪ್ರಾಜೆಕ್ಟ್ ಗಳನ್ನು ಕೂಡ ನೋಡ್ತಾ ಇದೆ, ಎಲ್ಲೆಲ್ಲ ಅಪಾರ್ಚುನಿಟೀಸ್ ಇದೆ ಅಂತ. ಆ ಒಂದು ಅಪ್ಡೇಟ್ ಕೂಡ ಇವತ್ತು ಕಂಪನಿ ಕೊಟ್ಟಿದೆ. ಇನ್ನು ರಿಟೇಲ್ ಇನ್ವೆಸ್ಟರ್ ಗಳಿಗೆ ಸಂಬಂಧಪಟ್ಟಂತ ಒಂದು ಸುದ್ದಿ ನೋಡಬಹುದು. "The rise of retail investors democratising India's financial markets." Retail investors ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇರೋದು ಮಾರ್ಕೆಟ್ಗೆ ಖಂಡಿತ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಅದಕ್ಕೆ ಹಲವು ಕಾರಣಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಕೌಂಟ್ ಓಪನಿಂಗ್ ಆಗ್ಬೋದು, ಈ KYC norms ಆಗ್ಬೋದು, ಇವೆಲ್ಲನೂ ಕೂಡ ಈಸಿ ಆಗಿರೋದು ಕಾಂಟ್ರಿಬ್ಯೂಟ್ ಮಾಡಿದೆ ಅಂತ. Rising popularity of discount brokers, easy to use mobile applications, mutual funds for busy investors, tax benefits, Trust and transparency, enhanced investor confidence, educational content availability, demographic shifts, impact of low interest rates, mutual funds growth, ಇವೆಲ್ಲವೂ ಕೂಡ ಪಾಸಿಟಿವ್ಸ್ ಆಗಿದೆ ರಿಟೇಲ್ ಇನ್ವೆಸ್ಟರ್ಗಳು ಜಾಸ್ತಿ ಆಗ್ಲಿಕ್ಕೆ ಅನ್ನುವಂತ ಮಾಹಿತಿ ಈ ಆರ್ಟಿಕಲ್ ಅಲ್ಲಿ ಕೊಟ್ಟಿದ್ದಾರೆ. ಖಂಡಿತ ಇದು ಒಳ್ಳೆ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಶ್ರೀಮಂತರಾಗಬೇಕು ಅನ್ನೋಂತ ಆಸೆ ಇಟ್ಕೊಂಡು ಯಾರಾದ್ರೂ ಬಂದ್ರೆ ಖಂಡಿತ ಅಂತವ್ರು ದೂರ ಇರೋದು ಒಳ್ಳೇದು. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಅಂತ ಗ್ರೇಟ್ ವೆಲ್ತ್ ಕ್ರಿಯೇಟ್ ಆಗೋದಿಲ್ಲ, ವೆಲ್ತ್ ಡೆಸ್ಟ್ರಾಯ್ ಅಂತೂ ಖಂಡಿತ ಆಗುತ್ತೆ. ಹಾಗಾಗಿ ಶಾರ್ಟ್ ಟರ್ಮ್ಗೆ ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ ಕಡೆ ಕಾನ್ಸಂಟ್ರೇಟ್ ಮಾಡೋದು ಒಳ್ಳೇದು. ಇನ್ನು ಝೊಮ್ಯಾಟೊಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಬಹುಶಃ ಮಾರ್ಚ್ ನಿಫ್ಟಿ 50 ರಿಜಿಗೆ ಏನಿರುತ್ತೆ, ಅದರಲ್ಲಿ ಝೊಮ್ಯಾಟೊ ನಿಫ್ಟಿ 50ಗೆ ಎಂಟರ್ ಆಗ್ಬೋದು ಅನ್ನುವಂತ ಮಾಹಿತಿಯನ್ನ JM financials ಅವರು ಕೊಡ್ತಾ ಇದ್ದಾರೆ. ಇನ್ ಕೇಸ್ ಎಂಟರ್ ಆದ್ರೆ $700 ಮಿಲಿಯನ್ ಇನ್ಫ್ಲೋ ಬರುವಂತ ಚಾನ್ಸಸ್ ಇರುತ್ತೆ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಸಾಧ್ಯ ಆಗತ್ತೆ ಅಂತ. ಇದು ಎಕ್ಸ್ಪೆಕ್ಟೇಷನ್ ಅಷ್ಟೇ. NSE official ಆಗಿ ಅನೌನ್ಸ್ ಮಾಡುತ್ತೆ, ಆಗ ನಮ್ಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ ಯಾವ ಸ್ಟಾಕ್ ಎಂಟ್ರಿ ಆಗುತ್ತೆ, ಯಾವ ಸ್ಟಾಕ್ ಎಕ್ಸಿಟ್ ಆಗುತ್ತೆ ಅಂತ. ಜೊತೆಗೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಈ ಲಿಸ್ಟ್ ಅಲ್ಲಿ ಇರಬಹುದು ಅನ್ನುವಂತ ಮಾಹಿತಿಯನ್ನ JM financials ಅವರು ಕೊಡ್ತಾ ಇದ್ದಾರೆ. ಅದರಲ್ಲಿ BPCL ಹಾಗೂ ಬ್ರಿಟಾನಿಯಾ ಇಂಡಸ್ಟ್ರೀಸ್ ಎಕ್ಸಿಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇವರು ಕೊಡ್ತಿದ್ದಾರೆ. ನೋಡೋಣ, ಒನ್ಸ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದ್ರೆ ಆಗ ನಮ್ಗೆ ಗೊತ್ತಾಗುತ್ತೆ ಯಾರು ಎಕ್ಸಿಟ್ ಆಗ್ತಾರೆ, ಯಾರು ಎಂಟರ್ ಆಗ್ತಾರೆ ಅಂತ. ನೆಕ್ಸ್ಟ್ ನ್ಯೂಸ್ ನೋಡಬಹುದು. Jio building world's best AI infrastructure in India, Mukesh Ambani. Mukesh Ambani ಅವರು ಅಫಿಷಿಯಲ್ ಆಗಿ ಮಾಡಿರುವಂತಹ ಅನೌನ್ಸ್ಮೆಂಟ್ ಇದು. ವರ್ಲ್ಡ್ಸ್ ಬೆಸ್ಟ್ AI infrastructure ಅನ್ನ ನಾವು ಇಂಡಿಯಾದಲ್ಲಿ ಬಿಲ್ಡ್ ಮಾಡ್ತೀವಿ ಅನ್ನುವಂತ ಮಾಹಿತಿಯನ್ನ ಅವರು ಕೊಟ್ಟಿದ್ದಾರೆ. ಬೆಂಗಾಲ್ ಗ್ಲೋಬಲ್ ಬಿಸ್ನೆಸ್ ಸಮಿಟ್ ಅಲ್ಲಿ ಮಾತಾಡ್ತಾ ಈ ಮಾಹಿತಿಯನ್ನ ಇವರು ಕೊಟ್ಟಿದ್ದಾರೆ. ನೋಡೋಣ, ಇವರು ಯಾವೆಲ್ಲ ಪ್ಲಾನ್ ಗಳನ್ನ ಇಟ್ಕೊಂಡಿದ್ದಾರೆ AI ಇನ್ಫ್ರಾಗೆ ಸಂಬಂಧಪಟ್ಟಂತೆ ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ನಂತರ IPOಗೆ ಸಂಬಂಧಪಟ್ಟಂತೆ news. Carlyle promoted Hexaware Tech may launch ₹8,750 crore IPO between February 12 to 14. Carlyle backed Hexaware Tech IPO ಬರ್ಬೋದು ಅನ್ನುವಂತ ಮಾಹಿತಿಯನ್ನ ಕೊಡ್ತಿದ್ದಾರೆ. 8,750 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರ ಆಗಿರುತ್ತೆ ಇದು. ಸೊ ಬಹುಶಃ ಫೆಬ್ರವರಿ 12ರಿಂದ 14ನೇ ತಾರೀಕುವರೆಗೂ ಇಶ್ಯೂ ಓಪನ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್. ಇನ್ನು ಅಫಿಷಿಯಲ್ ಆಗಿ ಡೇಟ್ ಅನೌನ್ಸ್ ಆಗಿಲ್ಲ. ಒನ್ಸ್ ಅನೌನ್ಸ್ ಆದ್ರೆ ನಮಗೆ ಗೊತ್ತಾಗುತ್ತೆ ಪ್ರಾಪರ್ ಆಗಿ. ಆಸ್ ಆಫ್ now ಇರುವಂತ ಎಕ್ಸ್ಪೆಕ್ಟೇಷನ್ಸ್ ಇದು ಎಕ್ಸಾವೇರ್ ಟೆಕ್ IPO ಬಗ್ಗೆ. ಸೊ ನೋಡೋಣ ಯಾವತ್ತು ಲಾಂಚ್ ಆಗುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.